ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹರಸುರ್, ಕಲ್ಬುರ್ಗಿ ತಾಲೂಕು ಕಲ್ಬುರ್ಗಿ ಜಿಲ್ಲೆಯ ಹರಸುರ್ ಗ್ರಾಮದಲ್ಲಿ ರವಿವಾರದಂದು ನಡೆದ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ವಿಶ್ವನಾಥ್ ಭೂಸೂರೆ ಹಾಗೂ ಉಪಾಧ್ಯಕ್ಷರಾಗಿ ರಾಜಯ್ಯ ಸ್ಥಾವರ್ಮಠ ಆಯ್ಕೆಯಾಗಿರುತ್ತಾರೆ ಮತ್ತು ಸದಸ್ಯರಾಗಿ ಮಂಜುನಾಥ್ ಮಂಗಲಗಿ, ಸಾಗರ್ ಗುತ್ತೇದಾರ್, ಶರಣುಮಗ, ನಿರ್ಮಲಾ ಡಿಗ್ಗಿ, ಗ್ರಾಮದ ಯುವ ಮುಖಂಡರಾದ ಶ್ರೀ ಶಿವಕುಮಾರ್ ಮುನ್ನಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.
ದಿನಾಂಕ 2-3-2025ರಂದು ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸಾಮಾನ್ಯ ವರ್ಗದ ಸಾಲಗಾರರ ಹಿಂದುಳಿದ ವರ್ಗ ಅ ಮೀಸಲು ಸ್ಥಾನದ ಸಾಲಗಾರರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹರಸುರ್, ತಾಲೂಕಾ ಜಿಲ್ಲಾ ಕಲಬುರಗಿ ಚುನಾವಣೆ ಅಧಿಕಾರಿಗಳು ಈ ಕೆಳಕಂಡಂತೆ ಚುನಾಯಿತರಾಗಿ ಆಯ್ಕೆಗೊಂಡಂತ ನಿರ್ದೇಶಕರಾಗಿ ಆಯ್ಕೆಗೊಂಡಂತ ಶ್ರೀ ವಿಶ್ವನಾಥ್ ಬಿಲ್ಗುಂದಿ ಭೂಸರಿ ಸಾಕಿನ್ ಹರಸುರ್ ಇವರು ಏನಪ್ಪಾ ಅಂದ್ರ
ಅಲ್ಲ, ವಿಶ್ವನಾಥ್ ಬಿಲು. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
<laughs>
ಹಾಂ.
ಭೂಸರಿ ಇವರು ಏನಪ್ಪಾ ಅಂದ್ರೆ ನೂತನವಾಗಿ ಅಧ್ಯಕ್ಷರೇನಪ್ಪಾ ಅಂದ್ರೆ ಇವತ್ತು ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಗೊಂಡಿರುತ್ತಾರೆ. ಅವರಿಗೇನಪ್ಪಾ ಅಂದ್ರೆ ತುಂಬು ಹೃದಯದ ನನ್ನ ಪರವಾಗಿ ಮತ್ತು ಚುನಾವಣೆ ಅಧಿಕಾರಿಯ ಪರವಾಗಿ, ಊರಿನ ಎಲ್ಲಾ ಮುಖಂಡರ ಪರವಾಗಿ, ಎಲ್ಲಾ ಊರಿನ ಗಣ್ಯ ವ್ಯಕ್ತಿ ಮತ್ತು ಉಳಿದ ನಿರ್ದೇಶಕರ ಪರವಾಗಿ ಸದರಿ ನೂತನ ಅಧ್ಯಕ್ಷರಿಗೆ ತನ್ನ ಸ್ಥಾನವನ್ನು ಅಲಂಕರಿಸಲು ಅವಕಾಶ ಮಾಡಿಕೊಡಬೇಕೆಂದು ಚುನಾವಣೆ ಅಧಿಕಾರಿಗೆ ಕೇಳಿಕೊಳ್ಳುತ್ತೇವೆ. ವಿನಂತಿ, ಚುನಾವಣೆ ಅಧಿಕಾರಿಗಳು ಅವರ ಸ್ಥಾನಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದು ಸರ್ಟಿಫಿಕೇಟ್ ಲೈಟ್ ಇಲ್ಲ ಬಿಟ್ಟು ಅಲ್ಲಿ ಹೊರ ಹೋಗಿದ್ರೆ ಬೆಳಕಿಗೆ ಇದು ಮೇಡಮ್ ಬೋರ್ಡ್ ಮೇಲೆ. ತನ್ನ ನಿಯಮಾವಳಿ ಪ್ರಕಾರ ಸದರಿ ಮಂಜುನಾಥ್ ನಿರ್ದೇಶಕರಿಗೆ ಪ್ರಮಾಣ ಪತ್ರ ನೀಡಬೇಕೆಂದು ಕೇಳಿಕೊಳ್ಳುತ್ತೇವೆ. ನೀವು ಮುಂದಕ್ಕೆ ಬರ್ರಿ ಸರ್, ನೀವೇನು ಸಣ್ಣ ಸರ್ಟಿಫಿಕೇಟ್ ನಡೀತೀರಿ.
ಸರ್, ಜನ ಕೂಡ ನಮಗೇನು ಖರ್ಚಿಲ್ಲದೆ ಇದಿಲ್ಲದೆ ಆರಿಸ್ತಂದಾರ, ಎಲ್ಲ ಸದಸ್ಯರು ಕೂಡ ಖರ್ಚಿಲ್ಲದೆ ಇದಿಲ್ಲದೆ ಅಧ್ಯಕ್ಷ ಸ್ಥಾನಕ್ಕೆ ತಂದಾರ. ಅದೇ ಪ್ರಕಾರ ನಾನು ಯಾವುದೇ ಏನು ಇದು ಮಾಡಲಾರ್ದೆ ಕರೆಕ್ಟಾಗಿ ನಿಯತ್ತಿನಿಂದ ನಡ್ಕೊಂಡು ಹೋಗ್ತೀನಿ ಅಂತ ಇಷ್ಟಪಡ್ತೀನಿ ಸರ್.
ಐದು.
ಸರ್, ಸೊಸೈಟಿಲಿಂದ ಎಲ್ಲರೂ ಕಲ್ತು ಡಿಸ್ಕಸ್ ಮಾಡಿ ರೈತರಿಗೆ ಏನೇನು ಸೌಲಭ್ಯ ಕೊಡಬೇಕು ಅದೆಲ್ಲ ವಿಚಾರ ಮಾಡ್ಕೇಸಿಂದ ಎಲ್ಲ ಬರ್ತಕ್ಕಂಥ ಸೌಲಭ್ಯಗಳು ಕೊಡ್ಬೇಕಂತ ಆಸೆ.
ಸರ್, ಸರ್ವ ಸದಸ್ಯರು ಜೊತೆಗೊಂಡೇ ಹೋಗ್ತೀವಿ ಸರ್. ಸರ್ವ ಸದಸ್ಯರು, ಸರ್ವ ರೈತರು ಎಲ್ಲರಿಗೆ ಜೊತೆ ತೊಗೊಂಡು ಹೋಗ್ತೀವಿ ಸರ್.
ಸಂಘ ಹರಸೂರು ಈಗ ತಾನೇ ಆಯ್ಕೆಗೊಂಡಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲರೂ ಧನ್ಯವಾದ ತಿಳಿಸುತ್ತಾ, ನಮ್ಮ ಎಲ್ಲರೂ ಎಲ್ಲ ರೈತರ ಏಳಿಗೆಗಾಗಿ ಇವರೆಲ್ಲರೂ ದುಡಿತಾರೆ ಎಂಬ ಭಾವನೆಯೊಂದಿಗೆ ನಾವು ಆಯ್ಕೆ ಮಾಡಿದ್ದೇವೆ. ಅವರ ಆ ವಿಶ್ವಾಸ ಇಟ್ಟುಕೊಂಡು ಅವ್ರು ಏನಂದ್ರೆ ಒಳ್ಳೆ ಕೆಲಸ ಮಾಡ್ತಾರೆ. ರೈತರಿಗೆ ಸಿಗಬೇಕಾಗುವಂಥ ಸಾಲ ಆಗಲಿ, ರಸಗೊಬ್ಬರಗಳಾಗಲಿ ಸಮಯದ ಒಳಗಾಗಿ ದೊರೆಯುವಂತೆ ಎಲ್ಲರೂ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ನಾನು ಅವರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಸರ್.
ಅದೇ ಅಧ್ಯಕ್ಷನಿದ್ದೀನಿ. ಈ ಸಲ ಅಂತಂತಂದ್ರೆ ಏನು ಇದು ಮಾಡಿಕೊಂಡು 11 ಜನ ಆರಿಸಿ ಬಂದಾರ. ಎಲ್ಲ ಒಳ್ಳೆಯ ಜನರೇ ಆರಿಸಿ ಬಂದಾರ. ಒಳ್ಳೆಯದಂತಂತಂದ್ರೆ ಕಾರ್ಯ ಇದು ಮಾಡ್ಕೊಂಡು ಕೇಸಂದ್ರೆ ರಸಗೊಬ್ಬರ ಆಗಲಿ, ಎಣ್ಣೆ ಆಗಲಿ, ಏನೇ ಆಗಲಿ ರೈತರಿಗಂದ್ರೆ ಸಿರಿ ಕಂಬಿ ಬೀಳಲಾರ್ದಪ್ಲೆ ಮಾಡ್ಕೊಂಡು ಕೇಸ್ ಹೋಗ್ತಾರ ಅಂತಂದು ನನಗೆ ವಿಶ್ವಾಸ ಅದ. ಯುವಕರ ಹೊಸ ಮಂದಿ ಬಂದವರಲ್ಲಿ ಯುವಕರ ಇದರಲ್ಲಿ ಒಟ್ಟಾರಿಗೆ ಅಂತಂದ್ರೆ ಎಲ್ಲರೂ ಚಂದ ಮಾಡ್ಕೇಸಿ ಮಾಡ್ಕೊಂಡು ಹೋಗ್ತಾರ ಅಂತ ನಂದು ಅನಿಸಿಕೆ.
ನಿಮ್ಮ ಹೆಸರು?
ಅದ.
ನಿಮ್ಮ ಹೆಸರು?
ನಮ್ಮ
ನಮಸ್ಕಾರ, ನನ್ನ ಹೆಸರು ಸಾಗರ್ ಗುತ್ತೇದಾರ್ ಅಂತೇಳಿ. ಮೊದಲನೇ ಬಾರಿಗೆ ಎಲೆಕ್ಷನ್ ಕಂಟೆಸ್ಟ್ ಮಾಡಿ ಜನರಿಂದ ಆರಿಸಿ ಬಂದು ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಕ್ಕೆ ಆರಿಸಿ ಬಂದಿದ್ದೇನೆ. ಈಗ ಮುಂದೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತೇವೆ. ಸರ್ಕಾರದಿಂದ ಏನೇ ಒಂದು ರೈತರ ಪರವಾಗಿ ಏನೇ ಒಂದು ಸೌಲಭ್ಯಗಳಿದ್ದರೂ ರೈತರಿಗೆ ದೊರಕಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಆಡಳಿತ ಮಾಡಿ ಒಂದು ಮುಂದೆ ಈ ನಮ್ಮ ಸಂಸ್ಥೆಯ ಒಂದು ಉನ್ನತ ಮಟ್ಟಿಗೆ ಹೋಗುವಂಥ ಕೆಲಸವನ್ನು ಮಾಡುತ್ತೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅವ್ರು ಆಗಣ ನಿಂದಿರ್ತೀನಿ.